ಗೋಲ್ಡನ್ ಗಣೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಗೋಲ್ಡನ್ ಗಣೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಇದು ನಂತರ ಕೂಡ ಹೇಳಲಾಗ್ತದೆ. ಯಾಕೆಂದರೆ ನಟ ಗಣೇಶ್ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಮುಂಗಾರು ಮಳೆ ಗಣೇಶ್ ಅಂತಲೇ ಮಾಡಿದಂಥ ಇವರು ಮುಂಗಾರು ಮಳೆ ಬಂದ ನಂತರ ಆ, ಚೆಲ್ಲಾಟ, ಕ ಕ- ಕೃಷ್ಣ ಪ್ರಣಯ ಸಖಿ, ಮಳೆಯಲ್ಲಿ ಜೊತೆಯಲ್ಲಿ ಕೃಷ್ಣ, ಹೀಗೆ ಒಳ್ಳೊಳ್ಳೆ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಇವರು ಇತ್ತೀಚೆಗೆ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಮಾತಾಡಿದ್ದರು. ಆ ಇಂಟರ್ವ್ಯೂನಲ್ಲಿ ಕೂಡ ಕೇಳಿದ್ರು, ಯಾಕೆ ಸರ್ ನೀವು ಆಗ ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ಮಾಡ್ತಿದ್ದಂಥ ನೀವು ಈಗ ಬರೀ ವರ್ಷಕ್ಕೆ ಒಂದು ಸಿನಿಮಾನೂ ಕೂಡ ಅಲ್ಲ, ಆರು ಏಳು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಿರಲ್ಲ ಅಂತ. ನೀವು ನೋಡಿರ್ಬೋದು, ಕೃಷ್ಣ ಪ್ರಣಯ ಸಖಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾನು ಕೂಡ ಆಗಿತ್ತು. ಅದರಿಂದ ಬಂದಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ಚಮಕ್ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇದಾದ ನಂತರ ಮತ್ತೆ ಅವರು ಎಲ್ಲೂ ಸಹ ಸಿನಿಮಾಗಳಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ ಅಂತ ಕೂಡ ಹೇಳ್ಬೋದು. ಇನ್ನು ಇದೇ ವಿಚಾರವಾಗಿ ಅವರು ಹೇಳಿದಂಥ ಗಣೇಶ್ ಅವರು, ಇತ್ತೀಚೆಗೆ ಎಲ್ಲ ಹೀರೋಗಳು ಕೂಡ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಸಿನಿಮಾಗಳು ಮತ್ತು ನಿರ್ಮಾಪಕರು ಕೂಡ ಪ್ಯಾನ್ ಇಂಡಿಯಾ ಅಂತಾರೆ. ಬಾಲಿವುಡ್ನಿಂದ ಹಾಲಿವುಡ್ನಿಂದ ನಿರ್ಮಾಪಕರು ಬಂದು ಇನ್ವೆಸ್ಟ್ ಮಾಡ್ತಾ ನಮಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳೇ ಮಾಡಬೇಕು, ಅದು ಬೇರೆ ದೊಡ್ಡ ದೊಡ್ಡ ನಟರೊಂದಿಗೆ ಮಾಡಬೇಕು, ಈ ಥರ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡಿದ್ದಾರೆ. ನಮ್ಮ ಸಂಬ ಸಮಯದಲ್ಲಿ ಬಂದಂಥ ಎರಡು ಸಾವಿರದ ಆರು ಏಳರಲ್ಲಿ ಬಂದಂಥ ಲವ್ ಸ್ಟೋರಿ ಸಿನಿಮಾಗಳನ್ನ ಇವತ್ತು ಮಾಡಿ ತೋರಿಸಿ ನೋಡೋಣ, ಯಾವುದೇ ಕಾರಣಕ್ಕೂ ಜನ ಒಪ್ಪೋದಿಲ್ಲ, ಅವರು ಮಾಡೋದು ಇಲ್ಲ ಅಂತ ಹೇಳಿ ಭಾಳ ಬೇಸರದಿಂದ ಹೇಳ್ಕೊಳ್ತಾರೆ ಗಣೇಶ್.